ರಾಜೀವ್ ರೆಡ್ಡಿ ಅವ್ರು ಬಂದು ನನಗೆ ಹದಿನೈದು ಇಪ್ಪತ್ತು ವರ್ಷದಿಂದ ಫ್ರೆಂಡು. ಸೊ ಅವರು ಈ ಪ್ರಾಜೆಕ್ಟ್ ಮಾಡಬೇಕನ್ನುವಾಗ ನನಗೆ ಫೋನ್ ಮಾಡಿ, ಬನ್ನಿ, ಸ್ವಲ್ಪ ಈ ಥರ ಟ್ರ್ಯಾಕ್ಸು ಒಂದು ಒಂದು ಮೂರು ಸಾಂಗ್ ಮಾಡಿಕೊಡಿ ಅಂತ ಹೇಳಿದ್ರು. ಸೊ ಅದರಲ್ಲಿ ಎಲ್ಲ ನೀವು ನೋಡಿರ್ತೀರ ಎಲ್ಲರೂ ಈ ಸಾಂಗ್ಸ್ ಹೇಗೆ ಬಂದಿದೆ ಅಂತ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Thank you very much.
Hi, okay, ಎಲ್ರಿಗೂ ನಮಸ್ಕಾರ. Thank you ಇವತ್ತು ಬಂದಿದ್ದಕ್ಕೆ. ಆ, ಈ ಸಿನಿಮಾ ನನಗೆ ಕತೆ ಹೇಳಿದಾಗ ಮೇನ್ ಮೇನ್ಲಿ ನನ್ನ ಪಾತ್ರದ ಬಗ್ಗೆ ನನಗೆ ಹೇಳಿದ್ರು. ಆ, ನೀವು ಕೇಳ್ತಾ ಇದ್ದೀರಾ ಎಷ್ಟು ವೈಲೆನ್ಸ್ ಅದು ಇದು ಅಂತ. ಕ ನಾನು ಟ್ರೇಲರ್ ನೋಡಿದಾಗ ನಾನು ಶಾಕ್ ಆದೆ, ಇಷ್ಟು ವೈಲೆನ್ಸ್ ಇದೆಯಾ ನಮ್ಮ ಮೂವಿಯಲ್ಲಿ ಅಂತ. ಯಾಕಂದರೆ ನನ್ನ ಪಾತ್ರದ ಬಗ್ಗೆ ಸರ್ ನನಗೆ ಹೇಳಿದಾಗ ನನ್ನ ನನ್ನ ಸ್ಕೋಪ್ ಎಷ್ಟಂದರೆ ತುಂಬ ಲೈವ್ಲಿ, ಬಬ್ಲಿ, ಒಂದು ಹೈಪರ್ ಆಗಿರೋ ಹುಡುಗಿ. ಆ್ಯಂಡ್ ನನಗೆ ಈ ಕ್ಯಾರೆಕ್ಟರ್ ತುಂಬ ಹ್ಯಾಪಿ ಆಗಿತ್ತು ಮಾಡೋಕ್ಕೆ. ಯಾಕಂದರೆ ನಾನು ಪ್ರೇರಣಾ ಹಾಗೆ ಹೇಗಿದ್ದೀನೋ ತುಂಬ ಹತ್ರದಲ್ಲಿತ್ತು. ಸೊ ನನಗೆ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡೋಕ್ಕೆ ಸಿಕ್ತು. ಅದರಲ್ಲಿ ಒಂದು ಟ್ರೇಲರಲ್ಲಿ ನೀವು ನೋಡಿದ್ರು ಒಂದು ಏಜ್ಡ್ ಲುಕ್ಕಲ್ಲಿ ಒಂದಿದೆ, ಪೊಲೀಸ್ ಲುಕ್ಕಲ್ಲಿ ಒಂದಿದೆ. ಸೊ ನನಗೆ ಈ ಕ್ಯಾರೆಕ್ಟರ್ ತುಂಬ ಫನ್ ಇತ್ತು ಪ್ಲೇ ಮಾಡೋಕ್ಕೆ. ಯಾಕಂದರೆ ಒಂದು ಒಂದು ಪೇರೆಂಟ್ಸಿಂದ ಲವ್ ಸಿಗದೇ ಇರೋ ಹುಡುಗಿ ವರ್ಲ್ಡ್ಗೆ ಹೋದಾಗ ಎಷ್ಟು ಇನ್ನೋಸೆಂಟಾಗಿ ವರ್ಲ್ಡ್ ಹೆಂಗೆ ಅವಳಿಗೆ ಪ್ರೀತಿ ಕೊಡುತ್ತೆ ಅಂತ ಹುಡ್ಕೋ ಹುಡುಗಿ. ಸೊ ತುಂಬ ಹೈಪರ್ ಆಗಿ, ಹ್ಯಾಪಿಯಾಗಿ, ತುಂಬ ಲೈವ್ಲಿ ಆಗಿದೆ. ಸೊ ನನ್ನ ನನ್ನ ಕ್ಯಾರೆಕ್ಟರ್ ಇದರಲ್ಲಿ ಬಂದಾಗ there is breath of fresh air ಅಂದಂಗೆ. ಸೊ I think ಅದನ್ನು ತುಂಬ ಎಂಜಾಯ್ ಮಾಡ್ತಾರೆ, ಅದು ಆ ಸ್ಕೋಪ್ ಎಷ್ಟಿದೆಯೋ. ಆ್ಯಂಡ್ ನಾವು ಚಿಕ್ಕ ವಯಸ್ಸಿಂದ ಸುಮನ್ ಅವ್ರನ್ನ, ರವಿಶಂಕರ್ ಅವ್ರನ್ನ ನೋಡ್ತಾನೇ ಇದ್ದೀವಿ. ನನಗೆ ಅವ್ರ ಜೊತೆ ಒಂದು ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ತು. I am very happy. Sharath sir ಜೊತೆ ನಾನು ಇದಕ್ಕಿಂತ ಮುಂಚೆ ಚೂರಿಕಟ್ಟೆ ಮಾಡಿದ್ದೆ. ಸೊ ಅವರೆಲ್ಲ ಈ ಮೂವಿಲಿ ಇರೋದು, ಅವರು ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಇದೇ ಇಲ್ಲ. ಬಟ್ ರಾಜೀವ್ ಅವರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. I I feel ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you, I mean congratulations and thank you. I am very happy and please enjoy the movie when it's released.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಮೀಡಿಯಾ ಮಿತ್ರರಿಗೂ ಹಾಗೂ ನಮ್ಮ ದಿನನಿತ್ಯದ ಸ್ನೇಹಿತರಿಗೂ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು.
ಈಗಾಗಲೇ ನಮ್ಮ ಸಿನಿಮಾ ಬಗ್ಗೆ ನಿರ್ದೇಶಕರು ಸುಮಾರು ಹೇಳ್ಬಿಟ್ಟಿದ್ದಾರೆ, ಮತ್ತೆ ನಾನು ರಿಪೀಟ್ ಮಾಡೋದು ಬೇಡ. ಪ್ರೊಡಕ್ಷನ್ ಬಗ್ಗೆ ರಾಜೇಂದ್ರನ್ ಹೇಳಿದ್ದಾರೆ, ಸಿನಿಮಾ ಬಗ್ಗೆ ನಿರ್ದೇಶಕರು ಹೇಳಿದ್ದಾರೆ. ಇನ್ನೊಂದ್ಸಾರಿ ರಿಪೀಟ್ ಮಾಡೋದು ನಿಮ್ಗೆ ಬೇಜಾರಾಗುತ್ತೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಹಾಗೆ ನೀವೆಲ್ಲ ನಮ್ಮ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮಗೆ ನಮಗೆ ನಮ್ಮ ಟೀಮ್ಗೆ ಪ್ರೋತ್ಸಾಹ ಕೊಡಬೇಕಂತೇಳಿ ಕೇಳ್ಕೊಳ್ತೇನೆ. Thank you, thank you very much.
ಎಲ್ಲರಿಗೆ ನಮಸ್ಕಾರ, ಸ್ವಾಗತ. ಇನ್ಫಿನಿಟಿ ಕ್ರಿಯೇಷನ್ ಪ್ರೊಡಕ್ಷನ್ ಕಂಪನಿ ಹೊಸದು, ಅದು ಮೊದಲಾವುದು ಮೂವಿ "ಕ್ಯಾಪಿಟಲ್ ಸಿಟಿ". ಈ "ಕ್ಯಾಪಿಟಲ್ ಸಿಟಿ" ನಮ್ಮ ಡೈರೆಕ್ಟರ್ ಹೇಳಿದ ಪ್ರಕಾರ ಕ್ಯಾಪಿಟಲ್ ಸಿಟಿಯಲ್ಲಿ ಏನೆಲ್ಲ ನಡೆಸ್ತಾ ಇದ್ದೋ ಅದೆಲ್ಲ ತೋರಿಸಿದ್ದಾರೆ. ಈ ಮೊದಲಾವುದು ಮೂವಿ ನಮ್ಮದು ಸಕ್ಸಸ್ ಆಗಬೇಕು. ಅದಕ್ಕೆ ನೀವು ಎಲ್ಲರಿಗೂ ಬ್ಲೆಸ್ಸಿಂಗ್ಸು, ಸಪೋರ್ಟು ಇರಬೇಕು. ಒಂದು ಸಾರಿ ಏದೋ ಒಂದು ಪ್ರಾಜೆಕ್ಟಲ್ಲಿ ನಾವು ಸಕ್ಸಸ್ ಆಗಿಬಿಟ್ಟ ಎಂಕರೇಜ್ಮೆಂಟ್ ಸಿಕ್ಕತ್ತೆ, ಎನರ್ಜಿ ಸಿಕ್ಕತ್ತೆ. ಆಮೇಲೆ ಹೊಸ ಕತೆಗಳು, ಹೊಸ ಎಂಟರ್ಟೈನ್ಮೆಂಟು, ಹೊಸ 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 ಕಾನ್ಸೆಪ್ಟ್ಗಳು ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಅದ ನ್ಯೂ ಫೇಸಸ್ ಅವ್ರಿಗೆ, ಅದೇ ಹೊಸಬವರೇ ನೀವು ತುಂಬ ಎಂಕರೇಜ್ ಮಾಡಬೇಕು. ಆವಾಗನೇ ಹೊಸ ಮೂವೀಸ್ ನಮ್ಮ ಕನ್ನಡ ಜನರಿಗೆ ಸಿಕ್ಕತ್ತೆ. ಈ "ಕ್ಯಾಪಿಟಲ್ ಸಿಟಿ" ತುಂಬ ಕಷ್ಟಪಟ್ಟು ನಾವು ಮಾಡಿದ್ದೀವೋ, ಅದು ನೀವು ಮೂವಿ ನೋಡುವಾಗ ನಿಮಗೂ ಗೊತ್ತಾಗತ್ತೆ. ಆ <laughs> Acting is a very good talent of individual. ಎಲ್ಲರ ಒಳಗಡೆನೂ ಆ್ಯಕ್ಟಿಂಗ್ ಒಂದು ಇನ್ಬಾರ್ನ್ ಕ್ವಾಲಿಟಿ ಇದೆ. ನೀವು ಮನೆಯಲ್ಲಿ ಆ್ಯಕ್ಟಿಂಗ್ ಮಾಡ್ತೀರಾ, ನಿಮ್ಮ ಹೆಂಡತಿ ಮುಂದಕ್ಕೆ ಹೆಂಗೆ ಆ್ಯಕ್ಟಿಂಗ್ ಮಾಡ್ತೀರಾ, ಫ್ರೆಂಡ್ ಹತ್ರ ಹೆಂಗೆ ಆ್ಯಕ್ಟಿಂಗ್ ಮಾಡ್ತೀರಾ, ಇದೆಲ್ಲ ಇನ್ಬಾರ್ನ್ ಕ್ವಾಲಿಟೀಸ್. ಅದು ನನಗೆ ಹೆಂಗೆ ಬಂದದಂದರೆ, ಆಫ್ಟರ್ my retirement ನನಗೊಂದು ಇಂಟ್ರೆಸ್ಟ್ ಮೂವಿ ಮೇಲೆ. ಅದು ಒಂದೆರಡು ಮೂವಿ ತಮಿಳಲ್ಲಿ ಮಾಡಿದೆ, ಅದು ಒಂಥರ ಹೋಯ್ತು. Then ನಾನು ನಮ್ಮ ಪ್ರೊಡ್ಯೂಸರ್ ಎಲ್ಲರೂ ಸೇರಿಕೊಂಡು ನಾವು, why not we go for making forming a company to make movies? ಆ ಥರ two thousand twenty one corona ಟೈಮಲ್ಲಿ ನಾವು ಎಲ್ಲರೂ ಸೇರಿ ಈ ಇನ್ಫಿನಿಟ್ ಕ್ರಿಯೇಷನ್ಸ್ ಫಾರ್ಮ್ ಮಾಡಿದ್ದು. ಫಾರ್ಮ್ ಸಿ ಎಲ್ಲರಿಗೂ ಆಸೆ ತಾನೆ, ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕು, ಎಲ್ಲರಿಗೂ ಆಸೆದ. ಫಾರ್ಮ್ ಮಾಡಿಬಿಟ್ಟು ಆಮೇಲೆ ಡೈರೆಕ್ಟರ್ ಸಾಹೇಬರು ನಮಗೊಂದು ಸೂಟಬಲ್ ಕ್ಯಾರೆಕ್ಟರ್ ಕೊಟ್ಟಾರು. ಅದು ಸಿಟಿ ಪೊಲೀಸ್ ಕಮಿಷನರ್. ನಮ್ಮ ಬಾಡಿ ಮೇಲೆ ತರ್ಟಿ ನೈನ್ ಇಯರ್ಸ್ ಯೂನಿಫಾರ್ಮ್ ಹಾಕ್ಕೊಂಡು ಹಾಕ್ಬಿಟ್ಟು ಆಮೇಲೆ ಬಂದೆ ನಾನು. ಅದು ನನಗೆ ಚೆನ್ನಾಗಿ ಸೂಟ್ ಆಗಿದೆ. ಅದು ಚೆನ್ನಾಗಿ ಮಾಡಿದಿನ ಇಲ್ವಾ ನೀವೆಲ್ಲ ನೋಡಿಬಿಟ್ಟು ಹೇಳಬೇಕು. ನಮ್ಮ ಹೊಸ ಕಂಪನಿಗೆ ಎಂಕರೇಜ್ಮೆಂಟ್ ಕೊಡಬೇಕು, ಬ್ಲೆಸ್ಸಿಂಗ್ಸ್ ಇರಬೇಕು.
ಈ ಥರ ಮಾಡಿ. ಇನ್ನು ನಮ್ಮದು ಈ ಸಂದರ್ಭದಲ್ಲಿ ನಾನು ಒಂದೇ ಒಂದು ಪಾಯಿಂಟ್ ಹೇಳ ಆಸೆ ಪಡ್ತೀನಿ. ನಮ್ಮ ಸಾಹೇಬರು ಬಾಮಾರಿ ಸರ್ ಸಾರ್ಗೂ ನಾನು ಫಸ್ಟ್ ಹೇಳಿದ್ದೀನಿ, ಹೊಸಬರಿಗೆ ಅವಕಾಶ ಕೊಡಿ, ಹೊಸಬರಿಗೆ ಎಂಕರೇಜ್ಮೆಂಟ್ ಕೊಡಿ. Then only ನಮ್ಮ ಕನ್ನಡ ಇಂಡಸ್ಟ್ರಿ ಅಲ್ಲದೆ any industry will increase, because new thoughts, the young thoughts will come to the field. Young thoughts ಬಂದ ಎಲ್ಲ ಹೊಸದಾಗಿರುತ್ತೆ, ಸ್ವಲ್ಪ ಮೇಲೆ ಹೋಗುತ್ತೆ. ಯಾರು ಯಾರು ಹೇಳಿದ್ದು ನಾವು ಹಾಲಿವುಡ್ ಮೂವಿ ಥರ ನಮ್ದು, ಅವರು ಅವ್ರದ್ದು ಥರ ನಮ್ದು ಇದೇನು ಯಾಕೆ ಹೇಳ್ಬೇಕು ನಾವು? ನಮ್ದು ಥರ ಅವ್ರದ್ದು ಇದೇನು ಹೇಳ್ಬೇಕು? So we can make Hollywood movies like Hollywood movies. Hollywood ಅವರು ನಮ್ಮನ್ನು ನೋಡಿಬಿಟ್ಟು ಕಾಪಿ ಮಾಡ್ತಾರೆ. ಆ ಥರ ಮಾಡಬೇಕು. ಅಷ್ಟೊಂದು ಟ್ಯಾಲೆಂಟ್ಗಳು ಕನ್ನಡ ಫೀಲ್ಡಲ್ಲಿ ಇದೆ. So we only thing is encouragement is lacking. ಅದು ಮಾತ್ರ ನಾವು ಕೊಟ್ಬಿಟ್ಟ ಎಲ್ಲ ಆಗತ್ತೆ. ನಾವು due to the shortage of the time, ನಮ್ಮ ಎಂ ಸಿ ಅವರು ಹೇಳಿದ್ದಾರೆ, ಸರ್ ಜಾಸ್ತಿ ಮಾತಾಡ್ಬೇಕಾನೆ ಮಾತಾಡಬಾರ್ದು. ಸೊ ನಾವು I cutting down I cutting down.
ಸರ್, ಖಂಡಿತ ಆಗಲ್ಲ.
At last, Jai Kannada, Jai Karnataka, Jai Hind. Thank you.
Super.
ಕೆಲವು ಈ ಬೆಂಗಳೂರು ಅಂಡರ್ವರ್ಲ್ಡ್ನಲ್ಲಿರುವಂಥ ಡಾನ್ಗಳು, ಅವರ ರೈವಲ್ರಿ, ಅದ್ರ ಜೊತೆಯಲ್ಲಿ ಒಬ್ಬ ನಾಯಕ ನಟ ಇರ್ತಾನೆ. ಅವನು ಅವನ ಜೀವನದಲ್ಲಿ ನಡೆದಿರುವಂಥ ದುರಂತಗಳು, ಆ ದುರಂತಗಳನ್ನು ಹೇಗೆ ಅವನು ಸರಿಪಡಿಸ್ಕೊಳ್ತಾನೆ, ಆ ದುರಂತಗಳನ್ನು ಹೇಗೆ ಮೆಟ್ಟಿ ನಿಲ್ತಾನೆ, ಈ ಒಂದು ಇಬ್ಬರು ದೊಡ್ಡ ಡಾನ್ಗಳ ಮಧ್ಯದಲ್ಲಿ ಸಿಕ್ಕಾಕೊಂಡು ಹೇಗೆ ನಲುಗ್ತಾನೆ, ಹೇಗೆ ಅವನ ಎಲ್ಲವನ್ನ ಕಷ್ಟಗಳನ್ನ ಮೆಟ್ಟಿ ಯಶಸ್ವಿಯಾಗಿ ಅವನು ಅವನನ್ನು ಧ್ಯೇಯನ ಗುರಿಯನ್ನು ಮುಟ್ತಾನೆ ಅನ್ನೋದೇ ಈ ಕ್ಯಾಪಿಟಲ್ ಸಿಟಿಯ ಮೂಲ ಎಳೆ. ಇದರಲ್ಲಿ ಪ್ರೇರಣಾ ಅವರು ನಾಯಕ ನಟಿಯಾಗಿ ಅಭಿನಯಿಸಿದ್ದಾರೆ. ಅವರ ಬಗ್ಗೆ ನಾನು ಹೇಳಲೇಬೇಕು ಈ ಕ್ಷಣದಲ್ಲಿ. ಯಾಕೆ ಅಂತಂದರೆ ತುಂಬ ಅದ್ಭುತವಾದ ನಟಿ. ನಾನು ಕಥೆಯನ್ನು ಮಾಡುವಾಗ ಈ ಪಾತ್ರ ಇಷ್ಟು ಚೆನ್ನಾಗಿ ಬರುತ್ತೆ, ಹೀಗಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಆ ನಾಯಕಿ ನಟಿ ಕ್ಯಾರೆಕ್ಟರ್ ಈ ಒಂದು ಈ ಥರದ ಒಂದು ಮಾಸ್ ಸಬ್ಜೆಕ್ಟ್ನಲ್ಲಿ ಈ ಥರದ ಒಂದು ನಾಯಕಿ ನಟಿ ಕ್ಯಾರೆಕ್ಟರ್ ಇಷ್ಟೊಂದು ಹೈಲೈಟ್ ಆಗುತ್ತೆ ಅಂತ ಕಥೆ ಬರೆಯುವಾಗ ನನಗೂ ಅನಿಸಿರಲಿಲ್ಲ. ಆ ಕಥೆ ಹೋಗ್ತಾ ಹೋಗ್ತಾ ಕ್ಯಾರೆಕ್ಟರ್ಗೆ ಯಾರು ಈ ಕ್ಯಾರೆಕ್ಟರ್ನ ಲೀಡ್ ಮಾಡ್ಬೋದು ಅಂತ ಅಂದಾಗ ಸಾಮಾನ್ಯ ನಾವು ಸಾಕಷ್ಟು ಜನನ ನಾನು ಭೇಟಿ ಮಾಡಿ ಕತೆ ಹೇಳಿದೆ. ಆ ಅದೃಷ್ಟ ನಮ್ಮ ಪ್ರೇರಣಾ ಅವ್ರಿಗೆ ಸಿಕ್ಕಿದೆ. ಅದೃಷ್ಟ ಅನ್ನೋದಕ್ಕಿಂತ ನಮ್ಮ ಒಂದು ಈ ಕ್ಯಾಪಿಟಲ್ ಸಿಟಿಗೆ ಅವರು ಒಪ್ಪಿಕೊಂಡು ಈ ಚಿತ್ರವನದಲ್ಲಿ ಅವರನ್ನು ಅಭಿನಯಿಸಿರೋದು ನಿಜಕ್ಕೂ ನಮಗೆ ತುಂಬ ಸಂತೋಷದ ವಿಷಯ. ಯಾಕೆಂದರೆ ಅವರ ಪಾತ್ರ, ಆ ಪಾತ್ರವನ್ನು ಅವ್ರು ನಿರ್ವಹಿಸಿರೋ ರೀತಿ ನೀವು ಚಿತ್ರ ನೋಡಿದಾಗ ನಿಮಗೆ ಅನಿಸುತ್ತೆ ಪ್ರೇರಣೆಯಲ್ಲಿ ಅದ್ಭುತವಾದ ಒಬ್ಬ ಕಲಾವಿದ ಇದ್ದಾಳೆ ಅಂತ. ಹಾಗಾಗಿ ನಾನು ಆಕೆಗೆ ಈ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ರವಿಶಂಕರ್ ಸರ್ ಇದ್ದಾರೆ. ಅವರು ಒಂದು ಮೇಜರ್ ಪಾತ್ರವನ್ನು ಇಲ್ಲಿ ನಿರ್ವಹಿಸಿದ್ದಾರೆ. ನೀವು ಟ್ರೇಲರ್ ನೋಡಿದ್ದೀರಾ, ಗೊತ್ತಾಗುತ್ತೆ ನಿಮಗೆ. ಆ ಟ್ರೇಲರ್ನಲ್ಲಿ ನೋಡಿದಾಗೆ ಅವರು ಮೇಜರ್ ಈಕ್ವಲ್ ಹೀರೋ ಲೆವೆಲಲ್ಲಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಶರತ್ ಲೋಹಿತಾ ಸರ್ ಸರ್ ಇದ್ದಾರೆ. ಅವರು ಕೂಡ ಒಂದು ಎ ಸಿ ಪಿ ಕ್ಯಾರೆಕ್ಟರನ್ನು ನಿರ್ವಹಿಸಿದ್ದಾರೆ. ಅವರು ಈ ಭೂಗತ ಲೋಕದ ಈ ಏನಿದೆ ಈ ಒಂದು ಇದಕ್ಕೆ ವಿರುದ್ಧವಾಗಿ ವ್ಯವಸ್ಥೆ ಆ ಆ ಥರದ ವ್ಯವಸ್ಥೆ ವಿರುದ್ಧವಾಗಿ ನಿಂತು ನ್ಯಾಯಕ್ಕೋಸ್ಕರ ಹೋರಾಡೋಂಥ ಒಂದು ಸಿನ್ಸಿಯರ್ ಆಫೀಸರ್ ಆಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಕೆ ಎಸ್ ಶ್ರೀಧರ್ ಅವರು ಮಾಡಿದ್ದಾರೆ ಸರ್ ಅವರು. ಮತ್ತು ಇನ್ನೂ ಸಾಕಷ್ಟು ನಮ್ಮ ನಿರ್ಮಾಪಕರಲ್ಲಿ ಒಂದಷ್ಟು ಕಲಾವಿದರಿದ್ದಾರೆ. ಅವರ ಆ ಕಲಾವಿದರ ಆ ಕಲಾವಿದನನ್ನು ನಾನು ಜಾಗೃತಗೊಳಿಸೋದಕ್ಕೋಸ್ಕರ ನನ್ನ ಚಿತ್ರದಲ್ಲಿ, ಈ ಚಿತ್ರದ ಕ್ಯಾಪಿಟಲ್ ಸಿಟಿನಲ್ಲಿ ಒಂದಷ್ಟು ಪಾತ್ರಗಳನ್ನು ನಾನು ಅವರಿಗೆ ಕೊಟ್ಟು ಮಾಡಿಸಿದ್ದೇನೆ. ಅದರಲ್ಲಿ ನಮ್ಮ ಕರ್ನಲ್ ಸರ್ ಅವರು ಕಮಿಷನರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ರಾಜೇಂದ್ರ ಸರ್ ಅವರು. ಮತ್ತು ನಮ್ಮ ನಾಗರಾಜ್ ಅವರು ಪಾರ್ಟಿ ಪ್ರೆಸಿಡೆಂಟ್ ಮಾಡಿದ್ದಾರೆ. ನಮ್ಮ ರವೀಂದ್ರನ್ ಸರ್ ಅವರು ಇದ್ದಾರೆ. ನಮ್ಮ ಇವರು ಶಿವಪ್ಪ ಕೂಡ್ಲವರು ಮಾಡಿದ್ದಾರೆ, ಲಾಲ್ ಚಂದ್ ಅವರು ಮಾಡಿದ್ದಾರೆ. ಎಲ್ಲರೂ ನಮ್ಮ ಇವರು ಗುಣಶೇಖರನ್ ಅವರಿದ್ದಾರೆ. ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಒಂದು ಹೋಮ್ ಮಿನಿಸ್ಟರ್ ಪಾತ್ರವನ್ನು ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಹಾಂ ಹಾಂ ಈ ಚಿತ್ರದಲ್ಲಿ ಒಂದೊಂದು ಮುಖ್ಯವಾದ ಘಟ್ಟ ಏನು ಅಂತಂದರೆ, ಚಿತ್ರ ಎಲ್ಲ ಮುಗಿದ ಮೇಲೆ ನಾವು ಒಂದು ಪೋಸ್ಟರನ್ನು ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಸುದೀಪ್ ಸರ್ ಅವರನ್ನು ಅಪ್ರೋಚ್ ಮಾಡಿದ್ವಿ. ಅಪ್ರೋಚ್ ಮಾಡಿದಾಗ ಅವರು ತುಂಬ ಸಂತೋಷದಿಂದ ನಮ್ಮ ಚಿತ್ರದ ಪೋಸ್ಟರ್ ಒಂದನ್ನು ಲಾಂಚ್ ಮಾಡಿದ್ದಾರೆ. ಈ ಫಂಕ್ಷನ್ ನಂತರ ನೀವು ಅದನ್ನು ನೋಡಬಹುದು. ಅದನ್ನು ನಮ್ಮ ಪೂಜ್ಯ ಸ್ವಾಮೀಜಿಗಳು ನಿಮಗೆ ತೋರಿಸೋದಕ್ಕೆ ಉದ್ಘಾಟನೆ ಮಾಡ್ತಾರೆ. ಇಷ್ಟು ಹೇಳ್ತಾ ಇಲ್ಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ಇನ್ನೊಮ್ಮೆ ನಮಸ್ಕಾರ. ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ತಿಂಗಳು ಜನವರಿ ಮೂವತ್ತೊಂದು ಅಂತ ಅಂದ್ಕೊಂಡಿದ್ವಿ, ಒಂದು ವಾರ ಹಿಂದೆ ಮುಂದೆ ಆಗಬಹುದು. ಒಟ್ಟಿನಲ್ಲಿ ಜನವರಿ ಎಂಡಲ್ಲಿ ಈ ಚಿತ್ರವನ್ನು ಬಿಡುಗಡೆ ಮಾಡಬೇಕು ಅಂತ ಎಲ್ಲ ಹಂತದಲ್ಲೂ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಐದು ಭಾಷೆಗಳಲ್ಲಿ ಚಿತ್ರಗಳನ್ನು ಬಿಡುಗಡೆ ಮಾಡಬೇಕು ಅಂತ ಎಲ್ಲ ರೀತಿಯ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ನಿರ್ದೇಶಕರೇ, ಕೊತ್ವಾಲ್ ರಾಮಚಂದ್ರ ಆಗಿರ್ಬೋದು, ಅಂದರೆ ಬೇರೆ ಬೇರೆ ರೌಡಿಗಳೆಲ್ಲ ಈಗಾಗಲೇ ಸಿನಿಮಾದಲ್ಲಿ ಬಂದು ಹೋಗಿದ್ದಾರೆ.
ಹಾಂ ಸರ್. ಹ್ಞೂ
ನೀವು ನೀವು ರೌಡಿ ಬೇಸ್ ಸಿನಿಮಾ ಅಂತೀರಿ, ಯಾವ ರೌಡಿಗಳು ಬರ್ತಾರೆ?
ಇದರಲ್ಲಿ ಯಾವುದೇ ಕೊತ್ವಾಲ್ ರಾಮಚಂದ್ರ ಆಗಲಿ, ಯಾವುದೇ ಜಯರಾಜ್ ಆಗಲಿ, ಆ ಥರದ ಯಾವುದೇ ಶೇಡು ಇರೋದಿಲ್ಲ. ಇದೊಂದು ಎಂಟರ್ಟೈನ್ಮೆಂಟ್ ಸಬ್ಜೆಕ್ಟ್, ಒಂದು ಮಾಸು, ಒಂದು ರಿವೆಂಜ್ ಸಬ್ಜೆಕ್ಟ್ ಅಷ್ಟೇ ಬಿಟ್ಟರೆ ಆ ಥರದ ಕೊತ್ವಾಲ್ ರಾಮಚಂದ್ರ ಅವರು ಇರ್ಬೋದು ಅಥವಾ ಜಯರಾಜ್ ಅವರು, ಎ ಪಿ ಜಯರಾಜ್ ಅವರು, ಆ ಥರದ ಯಾವುದೋ ಶೇಡು ನಮ್ಮ ಕಥೆಯಲ್ಲಿ ಬರೋದಿಲ್ಲ. ಪಾತ್ರಗಳಿಗೆ ಆ ಹೆಸರಿಟ್ಟಿರ್ಬೋದೇ ಹೊರತು ಬಟ್ ಆ ಥರದ ಯಾವುದೇ ಒಂದು ಜಾನರ್ ನಮ್ಮ ಸಿನಿಮಾದಲ್ಲಿ ಇಲ್ಲ. ಇದೊಂದು ಎಂಟರ್ಟೈನ್ಮೆಂಟ್ ಸಬ್ಜೆಕ್ಟು, ಒಂದು ಮಾಸ್ ಸಬ್ಜೆಕ್ಟ್ ಇದು. ಹಾಂ ಸರ್. ಹಾಂ ಇದು ಸಿನಿಮಾ ಸರ್. ಮಚ್ಚು ಸಿನಿಮಾ ಅಂದ ಅಂದಾಗ ಮಚ್ಚು ಅನ್ನೋದು ಇದ್ದೇ ಇರುತ್ತೆ. ಸ್ವಾಮೀಜಿಗಳು ನಮಗೆ ಅವೇ ನಮ್ಮ ಹಿತೈಷಿಗಳು, ನಮ್ಮ ಆಶ್ ನಮಗೆ ಒಂದು ಆಶೀರ್ವಾದ ಮಾಡಿ ನಮ್ಮ ಒಂದು ಇಪ್ಪತ್ತು ಜನ ಏನು ನಿರ್ಮಾಪಕರು ಈ ಈ- ಈ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ, ಅವರಿಗೆ ಸ್ವಾಮೀಜಿಗಳ ಆಶೀರ್ವಾದ ಖಂಡಿತ ಬೇಕು. ಅವರೆಲ್ಲ ಅವರ ಭಕ್ತರಾಗಿರೋದ್ರಿಂದ ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಅವರ ಈ ಒಂದು ಪ್ರಯತ್ನಕ್ಕೆ ಅವರ ಆಶೀರ್ವಾದ ಸಿಕ್ಕರೆ ಮುಂದೆ ಅವರು ಹೆಚ್ಚು ಹೆಚ್ಚು ಪ್ರಯತ್ನಗಳನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಸ್ವಾಮೀಜಿಗಳನ್ನು ಕರೆಸಿ ಅವರ ಆಶೀರ್ವಾದ ಪಡೆದು ಅವರ ಶುಭವನ್ನು ಕೋರಿಸೋದಕ್ಕೋಸ್ಕರ ಇವತ್ತು ಸ್ವಾಮೀಜಿಗಳನ್ನು ಈ ವೇದಿಕೆ ಮೇಲೆ ಕರೆಸ್ಕೊಂಡಿದ್ದೀವಿ ಸರ್. ಹಾಂ, ಖಂಡಿತ ಇಲ್ಲ. ಸಿನಿಮಾ ನೋಡಿದ್ಮೇಲೆ ನೀವೇ ಹೇಳ್ತೀರಾ ಇದು ರೌಡಿ ರೌಡಿಸಮ್ಗೆ ಪ್ರೇರಣೆ ಮಾಡುವಂಥ ಸಿನಿಮಾನ ಅಥವಾ ಇದರಲ್ಲಿ ಏನಿದೆ ಅಂತ. ನೀವು ಸಿನಿಮಾ ನೋಡಿದ್ಮೇಲೆ ಮತ್ತೆ ನೀವು ನನ್ನನ್ನು ಕ್ವಶನ್ ಮಾಡ್ಬೋದು, ಆಗ ನಾನು ಉತ್ತರ ಕೊಡ್ತೀನಿ ಸರ್. ಆ ಥರದ ಯಾವುದೇ ರೌಡಿಸಮನ್ನು ಪ್ರೇರಣೆ ಮಾಡೋದಾಗಲಿ, ಅದನ್ನು ಪ್ರವೋಕ್ ಮಾಡೋದಾಗಲಿ, ಉತ್ತೇಜನ ಕೊಡೋದಂಥ ಆ ಥರದ ಯಾವುದೇ ಸಬ್ಜೆಕ್ಟು ನಮ್ಮ ಕಥೆನಲ್ಲಿಲ್ಲ. ಇದು ಒಂದು ಮೆಸೇಜ್ ಓರಿಯೆಂಟೆಡ್ ಸಬ್ಜೆಕ್ಟು. ನೀವು ಸಿನಿಮಾ ನೋಡಿದ ಮೇಲೆ ಖಂಡಿತ ನೀವು ನನ್ನನ್ನು.